ಜಿರಳೆಗಳನ್ನ ಓಡಿಸ್ಬೇಕು ಅಂದರೆ ನಿಮಗೆ ನಾಲ್ಕೇ ನಾಲ್ಕು ಬೇವಿನ ಸೊಪ್ಪಿದ್ದರೆ ಸಾಕು. ಬೆಳ್ಳುಳ್ಳಿ ಇದ್ದರೆ ನಿಮ್ಮ ಮನೆ ಹತ್ತಿರ ಒಂದು ಹಲ್ಲಿ ಕೂಡ ಕಾಣಿಸ್ಕೊಳ್ಳೋದಿಲ್ಲ. ಸೂಜಿಗೆ ದಾರ ಹಾಕೋಕ್ಕೆ ಕಷ್ಟ ಅನ್ನೋರು ಒಂದು ಕ್ಲಿಯರ್ ಟೇಪಿನಿಂದ ಈಸಿಯಾಗಿ ಹಾಕೋಬೋದು. ನಮಸ್ಕಾರ, welcome to my channel. ಇವಾಗ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಬೆಳ್ಳುಳ್ಳಿನ ನಾನು ನಾಲ್ಕು ಎಸಳು ಬೆಳ್ಳುಳ್ಳಿನ ಬಿಡಿಸಿ ತಗೊಳ್ತಾ ಇದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ರೆಡಿ ಮಾಡ್ಕೋಬೋದು. ನಿಮಗೆ ಹಲ್ಲಿ ಜಾಸ್ತಿ ಎಲ್ಲಿ ಬರುತ್ತೋ ಅಲ್ಲಿ ಇದನ್ನು ರೆಡಿ ಮಾಡಿ ಇಟ್ಕೊಂಡ್ರೆ ನಿಮಗೆ ಒಂದು ಹಲ್ಲಿ ಕೂಡ ಕಾಣಿಸ್ಕೊಳ್ಳಲ್ಲ. ಫಸ್ಟು ಒಂದು ಸೂಜಿ ತೊಗೊಂಡು ಈ ಥರ ಬೆಳ್ಳುಳ್ಳಿನ ಕಟ್ ಮಾಡ್ಕೋಬೇಕು. ಇಲ್ಲ ಸೇಫ್ಟಿ ಪಿನ್ನಿನ ಪಿನ್ನಿನಿಂದನೂ ಕೂಡ ಕಟ್ ಮಾಡ್ಕೋಬೋದು. ಎಲ್ಲ ಬೆಳ್ಳುಳ್ಳಿನ ಸೆಂಟ್ರಿಗೆ ಈ ಥರ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಚಾಕು ಇಂದನೂ ಕೂಡ ಮಾಡ್ಕೋಬೋದು. ಅದಕ್ಕೆ ಸ್ವಲ್ಪ ಕಾಫಿ ಪುಡಿ ತೊಗೊಂಡಿದ್ದೀನಿ, instant coffee powder. Coffee powder ತೊಗೊಂಡು ಏನು ನಾನು ಬೆಳ್ಳುಳ್ಳಿನ ಕಟ್ ಮಾಡ್ಕೊಂಡಿದ್ದೀನಿ, ಅದಕ್ಕೆ ಹಾಕೋಬೇಕು. ಈ ಥರ ಹಾಕೊಳ್ಳೋದ್ರಿಂದ ಇದು ಒಂದು ಸ್ಮೆಲ್ಲು ಬರುತ್ತೆ. ಸ್ಮೆಲ್ ಬರೋದ್ರಿಂದ ನಿಮ್ಮ ಮನೆ ಹತ್ತಿರ ಎಲ್ಲೂ ಕೂಡ ಹಲ್ಲಿಗಳು ಕಾಣಿಸ್ಕೊಳ್ಳಲ್ಲ. ಎಲ್ಲಿ ಹಲ್ಲಿ ಬರುತ್ತೋ ಆ ಜಾಗದಲ್ಲಿ ಇಟ್ಬಿಟ್ರೆ ನಿಮಗೆ ಒಂದು ಹಲ್ಲಿ ಕೂಡ ಮನೆ ಒಳಗಡೆ ಬರಲ್ಲ. ಬೇಕಾದರೆ ಟ್ರೈ ಮಾಡಿ. ಇವಾಗ ಕಿಚನ್ ಕಡೆ ಕೂಡ ನೀವು ಎಲ್ಲಿ ಹಲ್ಲಿಗಳು ಓಡಾಡ್ತಾವೋ ಅಲ್ಲಿ ಇಟ್ಟರೆ ನಿಮಗೆ ನೆಕ್ಸ್ಟು ಹಲ್ಲಿನೇ ಕಾಣಿಸ್ಕೊಳ್ಳಲ್ಲ. ಈ ಬೆಳ್ಳುಳ್ಳಿನ ನಾನು ಈ ಥರ ಸೇಫ್ಟಿ ಪಿನ್ನಿಗೆ ಚುಚ್ಚಿಬಿಟ್ಟು ಇಟ್ಕೊಳ್ತಾ ಇದ್ದೀನಿ. ನಿಮಗೆ ಎಲ್ಲಿ ಬೇಕು ಅಲ್ಲಿ ಇಟ್ಕೋಬೋದು. ಕಿಚನಲ್ಲಾದರೂ ಇಡ್ಬೋದು, ಇಲ್ಲ ಹಾಲಲ್ಲಿ ಆದರೂ ಇಡ್ಬೋದು. ಯಾವ ಕಡೆ ನಿಮಗೆ ಹಲ್ಲಿ ಬರುತ್ತೋ ಆ ಸೈಡಲ್ಲಿ ಇಟ್ಬಿಟ್ರೆ ಈ ಈ ಸ್ಮೆಲ್ಲಿಗೆ ಹಲ್ಲಿ ಬರಲ್ಲ. ನೈಟೆಲ್ಲ ಕಿಚನೆಲ್ಲ ಹಲ್ಲಿಗಳು ಓಡಾಡ್ತಿದ್ರೆ ಮ ಈ ಥರ ಮಾಡಿಟ್ರೆ ಒಂದು ಹಲ್ಲಿ ಕೂಡ ಕಾಣಿಸ್ಕೊಳ್ಳಲ್ಲ. ಇವಾಗ ಸೂಜಿಗೆ ದಾರ ಹಾಕೋಕ್ಕೆ ಕಷ್ಟ ಅನ್ನೋರು ಒಂದು ಕ್ಲಿಯರ್ ಟೇಪಿನಿಂದ ಈಸಿಯಾಗಿ ಯಾವ ಥರ ದಾರ ಹಾಕೊಳ್ಳೋದು ಅಂತ ನೋಡೋಣ. ನಾನು ಕ್ಲಿಯರ್ ಟೇಪ್ ತೊಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಟೇಪನ್ನು ತೆಗೆದುಬಿಟ್ಟು ಏನು ದಾರ ಇದೆ ತುದಿನ, ದಾರದ ತುದಿನ ಕ್ಲಿಯರ್ ಟೇಪಿಗೆ ಅಂಟಿಸ್ಕೊಳ್ತಾ ಇದ್ದೀನಿ. ಸ್ಟ್ರೈಟಾಗಿ ಅಂಟಿಸ್ಕೋಬೇಕು. ಅಂಟಿಸ್ಕೊಂಡು ಆದಮೇಲೆ ನಾನು ಕ್ಲಿಯರ್ ಟೇಪನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸೈಡ್ ಸೈಡಲ್ಲಿ ಕಟ್ ಮಾಡ್ಕೋಬೇಕು. ದಾರ ಎಷ್ಟಿದೆಯೋ ಅಷ್ಟು ಮಾತ್ರ ಕಟ್ ಮಾಡ್ಕೋಬೇಕಾ ಬೇಕಾಗುತ್ತೆ. ಈ ಥರ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ದಾರ ಹಾಕೊಳ್ಳೋದು ತುಂಬ ಈಸಿ ಆಗುತ್ತೆ. ನೋಡಿ, ಇವಾಗ ಕಟ್ ಮಾಡ್ಕೊಂಡಿದ್ದೀನಿ. ಕಟ್ ಮಾಡ್ಕೊಂಡು ಆದಮೇಲೆ ಇವಾಗ ದಾರ ಹಾಕ್ಕೊಳ್ತಾ ಇದ್ದೀನಿ. ಸೂಜಿಗೆ ದಾರ ಹಾಕೊಳ್ಳೋದು ಕಷ್ಟ ಅನ್ನೋರು ಈ ಥರ ಟ್ರೈ ಮಾಡಿ ಈಸಿಯಾಗಿ ಹಾಕೋಬೋದು. ನೋಡಿ, ಇವಾಗ ನಾನು ಹಾಕಿ ತೋರಿಸ್ತಾ ಇದ್ದೀನಿ.
ಈ ಥರ ಮಾಡೋದ್ರಿಂದ ನಿಮಗೆ ಕಷ್ಟ ಆಗುತ್ತೆ ಅನ್ನೋರು ಈ ಥರ ಟ್ರೈ ಮಾಡಿ ನೋಡಿ. ನಾನು ಮತ್ತೆ ತೆಗೆದ್ಬಿಟ್ಟು ಹಾಕಿ ತೋರಿಸ್ತಾ ಇದ್ದೀನಿ. ಈಸಿಯಾಗಿ ಹಾಕೋಬೋದು. ಮತ್ತು ಈ ದಾರನ ನೋಡಿ ನಾನು ತೆಗೆದು ಮತ್ತೊಂದು ಸೂಜಿ ತೊಗೊಂಡಿದ್ದೀನಿ, ಚಿಕ್ಕ ಸೂಜಿ ತೊಗೊಂಡಿದ್ದೀನಿ. ಚಿಕ್ಕ ಸೂಜಿ ಕೂಡ ಈ ಥರ ಮಾಡಿಕೊಂಡು ದಾರ ಹಾಕೋಬೋದು. ಇದನ್ನು ಕೂಡ ನಾವು ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ದಾರ ಎಷ್ಟು ಇರುತ್ತೋ ಅಷ್ಟಕ್ಕೆ ಕಟ್ ಮಾಡ್ಕೋಬೇಕಾಗುತ್ತೆ. ನಿಮಗೆ ಟೇಪ್ ಏನಾದರೂ ಸ್ವಲ್ಪ ಅಗಲ ಜಾಸ್ತಿ ಇದ್ದರೆ ಚಿಕ್ಕ ಸೂಜಿಗೆ ಹಾಕೊಳ್ಳೋಕ್ಕೆ ಕಷ್ಟ ಆಗುತ್ತೆ. ಅದರಿಂದ ನೀವು ಸೂ ದಾರ ಎಷ್ಟಿರುತ್ತೋ ಅಷ್ಟೇ ಕಟ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಚಿಕ್ಕ ಸೂಜಿ ಕೂಡ ಈಸಿಯಾಗಿ ಯಾವ ಥರ ಹಾಕ್ಕೊಳ್ಳೋದು ಅಂತ ನೋಡಿದ್ರಲ್ಲ. ಇವಾಗ ಒಂದು ಪ್ಲೇಟ್ ತೊಗೊಂಡಿದ್ದೀನಿ. ಬೇವಿನ ಎಲೆ ನಾಲ್ಕೇ ನಾಲ್ಕು ಬೇವಿನ ಎಲೆ ತೊಗೊಂಡಿದ್ದೀನಿ. ನಿಮಗೆ ನಾಲ್ಕು ಬೇವಿನ ಎಲೆ ಇದ್ದರೆ ನಿಮ್ಮ ಮನೆಯಲ್ಲಿ ಎಲ್ಲಿ ಜಿರಳೆಗಳು ಓಡಾಡ್ತವೋ ನಿಮ್ಮ ಮನೆಯಲ್ಲಿ ಒಂದು ಕೂಡ ಜಿರಳೆಗೆ ನೆಕ್ಸ್ಟ್ ಕಾಣಿಸ್ಕೊಳ್ಳಲ್ಲ. ಈ ಥರ ಮಾಡ್ಕೊಳ್ಳೋದ್ರಿಂದ ಒಂದು ಜಿರಳೆ ಕೂಡ ಕಾಣಿಸ್ಕೊಳ್ಳಲ್ಲ. ಇವಾಗ ಬೇವಿನ ಎಲೆನ ಚಿಕ್ಕದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ನಿಮಗೆ ಎಷ್ಟು ಚಿಕ್ಕದಾಗುತ್ತೋ ಅಷ್ಟು ಚಿಕ್ಕದಾಗಿ ಕಟ್ ಮಾಡ್ಕೋಬೇಕಾಗುತ್ತೆ. ಸಿಸರಿಂದ ಕಟ್ ಮಾಡಿಕೊಂಡ್ರೆ ಚಿಕ್ಕದಾಗಿ ಕಟ್ ಮಾಡ್ಕೋಬೋದು, ಇಲ್ಲ ನೀವು ಚಾಕುಯಿಂದಾದರೂ ಮಾಡ್ಕೋಬೋದು. ಬೇವಿನ ಎಲೆ ಕಟ್ ಮಾಡ್ಕೊಂಡು ಆದಮೇಲೆ ಸ್ವಲ್ಪ ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ಅಡುಗೆ ಸೋಡಾ ಅರ್ಧ ಟೇಬಲ್ ಸ್ಪೂನಷ್ಟು ಅಡುಗೆ ಸೋಡಾ, ಸ್ವಲ್ಪ ಪೇಸ್ಟ್ ಹಾಕ್ಕೊಂಡಿದ್ದೀನಿ, ಕೋಲ್ಗೇಟ್ ಪೇಸ್ಟ್ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಗೋಧಿ ಹಿಟ್ಟು. ಗೋಧಿ ಹಿಟ್ಟು ಹಾಕ್ಕೊಳ್ಳೋದ್ರಿಂದ ನಿಮಗೆ ಜಿರಳೆ ಎಲ್ಲ ಕಡೆ ಓಡಾಡ್ತಿದ್ರೆ ಆ ಸ್ಮೆಲ್ಲಿಗೆ ಬಂದು ತಿನ್ನುತ್ತೆ. ಅದರಿಂದ ಸ್ವಲ್ಪ ಗೋಧಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಪೇಸ್ಟೆಲ್ಲ ಹಾಕ್ಕೊಂಡು ಆದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಮುದ್ದೆ ರೀತಿ ಮಾಡ್ಕೋಬೇಕಾಗುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ನೀಟಾಗಿ ಎಲ್ಲನೂ ಪುಡಿಯೆಲ್ಲ ಮಿಕ್ಸ್ ಆಗಬೇಕು. ಇವಾಗ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನಿಮಗೆ ಇದೇನಾದ್ರು ಗಟ್ಟಿ ಆಗುತ್ತೆ ಅಂದರೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಮತ್ತೆ ಕಲಿಸ್ಕೋಬೇಕಾಗುತ್ತೆ, ಇಲ್ಲಾಂದರೆ ಸ್ವಲ್ಪ ಪೇಸ್ಟ್ ಹಾಕ್ಕೊಂಡು ಕಲಿಸ್ಕೋಬೋದು. ನಾನು ಒಂದು ಡ್ರಾಪ್ ಅಷ್ಟು ನೀರು ಹಾಕ್ಕೊಂಡು ಕಲಿಸ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಕಲಿಸ್ಕೊಂಡಿದ್ದೀನಿ. ಇವಾಗ ಇದನ್ನು ಚಿಕ್ಕ ಚಿಕ್ಕದಾಗಿ ಉಂಡೆ ಮಾಡಿಕೊಂಡು ಎಲ್ಲಿ ಜಿರಳೆ ಬರುತ್ತೋ ಅಲ್ಲಿ ಇದನ್ನ ಇಟ್ಕೊಳ್ಳೋದ್ರಿಂದ ನಿಮಗೆ ಒಂದು ಜಿರಳೆ ಕೂಡ ಕಾಣಿಸ್ಕೊಳ್ಳಲ್ಲ. ಹುಡುಕಿದ್ರೂ ಕೂಡ ನಿಮಗೆ ಜಿರಳೆ ಕಾಣಿಸ್ಕೊಳ್ಳಲ್ಲ. ಬೇಕಾದರೆ ಟ್ರೈ ಮಾಡಿ ನೋಡಿ. ಯಾವ ಕಡೆ ಎಲ್ಲ ಜಿರಳೆ ಓಡಾಡುತ್ತೆ ಅಲ್ಲೆಲ್ಲ ಈ ಥರ ಒಂದೊಂದು ಉಂಡೆ ಇಟ್ಬಿಟ್ರೆ ನಿಮಗೆ ಖಂಡಿತವಾಗ್ಲೂ ಒಂದು ಜಿರಳೆ ಕೂಡ ಕಾಣಿಸ್ಕೊಳ್ಳಲ್ಲ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.